ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಒಂದು ರೂಮಲ್ಲಿ ಶಾಂತಿ ಏನೋ ಯೋಚನೆ ಮಾಡ್ಕೊತ ಕುಂತಿರ್ತಾಳೆ. ಅಲ್ಲಿಗೆ ಮನೋಜ ಮತ್ತು ರೋಹಿಣಿ ಇಬ್ಬರು ಬರ್ತಾರೆ. ಮನೋಜ ಕೇಳ್ತಾನೆ, ಏನಮ್ಮ ಈ ರೀತಿ ಕುಂತಿದೀಯಾ ಅಂಥೇಳಿ. ಮತ್ತೇನು ಮಾಡಲಿ, ದಿನಾ ಒಂದೊಂದು ಕತೆ ನಡೀತಾ ಇದೆಯಲ್ಲ ಮನೆಯಲ್ಲಿ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಮತ್ತು ಮೂವತ್ತು ಲಕ್ಷ ರೂಪಾಯಿದ ವಿಷಯ ಏನಾಯಿತು, ಅದಕ್ಕೆಲ್ಲ ಅಡ್ಜಸ್ಟ್ ಮಾಡಿದರೆ ಅಂತ ಕೇಳ್ತಾಳೆ. ಮನೋಜ ಮತ್ತು ರೋಹಿಣಿ ತುಂಬ ಶಾಕ್ ಆಗ್ತಾರೆ. ಏನು ರೋಹಿಣಿ ಕೇಳಿಸ್ತಾ, ಮೂವತ್ತು ಲಕ್ಷ ರೂಪಾಯಿ ರೆಡಿ ಆಯಿತಾ ಅಂತ ಹೇಳಿ ಕೇಳ್ತಾಳೆ. ಟ್ರೈ ಮಾಡ್ತಾ ಇದ್ದೀವಿ ಅತ್ತೆ ಅಂಥೇಳಿ ರೋಹಿಣಿ ಹೇಳ್ತಾಳೆ. ಅಲ್ಲಿ ಇಲ್ಲಿ ಟ್ರೈ ಮಾಡೋದಕ್ಕಿಂತ ನಿಮ್ಮ ಹತ್ರ ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳ್ಬೋದಲ್ಲ ಅಂತ ಹೇಳ್ತಾನೆ. ಆಗ ಮನೋಜ, ಅವರಪ್ಪ ಜೈಲಲ್ಲಿದ್ದಾನಲ್ಲಮ್ಮ ಅಂತ. ಹಾಂ, ಅವರಪ್ಪ ಮಾತ್ರ ಜೈಲಲ್ಲಿರೋದು, ಅವರ ಆಸ್ತಿ ಎಲ್ಲ ಹೊರಗಡೆನೇ ಇದೆ, ಎಲ್ಲ ಹೋಗಿ ಕೇಳಿ ಇಸ್ಕೊಂಡು ಬಾಲ, ನಿಮ್ಮ ಸಂಬಂಧಿಕರು ಯಾರಾದರೂ ಇದ್ದರೆ ಹೊರಗಡೆ ಇದ್ದಾರಲ್ಲ ಅವ್ರ ಹತ್ರ ಎಲ್ಲ ವಿಚಾರಿಸಿ ತೊಗೊಂಡು ಬಾ, ಮೊದಲು ನೀನು ಅವ್ರು ನಿನ್ನ ನಿನಗೆ ದುಡ್ಡು ಕೊಟ್ಟು ಆಮೇಲೆ ಅವ್ರು ನಿಮ್ಮ ಅಪ್ಪನ ಹತ್ರ ಇಸ್ಕೋಬೋದಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ, ನಮ್ಮ ಸಂಬಂಧಿಕರಲ್ಲಿ ನಾವೇ ಸ್ವಲ್ಪ ಚೆನ್ನಾಗಿ ಬದುಕಿರೋದು, ಅಪ್ಪ ಮೊದಲಿಂದ ಬಿಸ್ನೆಸ್ ಮಾಡಿ ಚೆನ್ನಾಗಿರೋದು ಅತ್ತೆ ಅಂಥೇಳಿ ಹೇಳ್ತಾನೆ. ನೋಡಿ, ಮೂವತ್ತು ಲಕ್ಷ ರೂಪಾಯಿ ಕೊಟ್ರೇ ನಮಗೆ ಈ ಮನೆಯಲ್ಲಿ ಮರ್ಯಾದೆ ಸಿಗೋದು, ನಮ್ಮ ಮರ್ಯಾದೆ ಕಳೆಯೋಕೆ ಬೇರೆ ಯಾರೂ ಬೇಕಿಲ್ಲ ಕಣೋ, ಆ ಸೂರ್ಯ ಮತ್ತು ಮೀನಾನೇ ಸಾಕು ಅಂಥೇಳಿ ಈ ರೀತಿ ರೂಮಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಮನೆಗೆ ಎಂಟ್ರಿ ಕೊಡ್ತಾರೆ. ಅಪ್ಪ ಅಪ್ಪ ಅಂಥೇಳಿ ಸೂರ್ಯ ಬರ್ತಾನೆ. ಆಗ ರಂಗನಾಥ, ಯಾಕೋ ಏನಾಯಿತು, ಟ್ರಿಪ್ಗೆ ಹೋಗಿಲ್ವಾ ಏನಾಯಿತು ಅಂಥೇಳಿ ಕೇಳ್ತಾ ಇರ್ತಾನೆ. ಇಲ್ಲಪ್ಪ, ನೀನು ನಮಗೆ ಕೆಲಸ ವಹಿಸಿದ್ದೆಲ್ಲ ಅದೇ, ಅದಕ್ಕೆ ಅದರಲ್ಲಿ B C D C I D ಆಗಿ ಕೆಲಸ ಮಾಡ್ತಾಯಿದ್ವಿ, ನಾನು ಮೀ ಮೀನಾ ಇಷ್ಟೊತ್ತು ಅವ್ರನ್ನ ಹುಡ್ಕೊಂಬಂದ್ವಿ, ಯಾವ ಕೆಲಸನೋ ಅಂತೇಳಿ ಹೇಳ್ತಾನೆ. ಆಗ ಅದೇ ಅಪ್ಪ, ಮೂವತ್ತು ಲಕ್ಷ ರೂಪಾಯಿ ಪೆಂಗೆಂದು ಎತ್ಕೊಂಡು ಹೋದ್ನಲ್ಲ ಅವನು ಹುಡ್ಕೋಕೆ ಹೋಗಿದ್ವಿ, ಒಂದೆರಡು ಕಡೆ ವಿಚಾರಣೆ ಮಾಡಿಕೊಂಡು ಬಂದಿದ್ವಿ, ಅವ್ನು ಯಾರು ಎತ್ತ ಅಂತ ಗೊತ್ತಾಗಿದೆ ಅಪ್ಪ. ಪಾಪ ಮೀನಾ ಹೂ ಕಟ್ಟೋದನ್ನೆಲ್ಲ ಬಿಟ್ಟು ನನ್ನ ಜೊತೆನೇ ಹುಡುಕ್ತಾ ಇದ್ದಾಳೆ ಅಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ, ಆದ ಹೌದಾ ಸಿಕ್ಬಿಟ್ನ, ಹಾಗಾದರೆ ಆದಷ್ಟು ಬೇಗ ನನಗೆ ಆ ಮೂವತ್ತು ಲಕ್ಷ ರೂಪಾಯಿ ನನಗೆ ಬೇಕಪ್ಪ ಅಂಥೇಳಿ ಹೇಳ್ತಿರ್ತಾನೆ. ನೋಡಪ್ಪ ಇವನು ಈ ಪೆಂಗೆ ಹೆಂಗೆ ಮಾತಾಡ್ತಾನೆ, ಆದಷ್ಟು ದುಡ್ಡು ನಾನು ತೊಗೊಂಡು ಏನು ಮಾಡಲಿ, ನಿನ್ನ ಬುದ್ಧಿ ನನಗಿಲ್ಲ ಕಣೋ, ಬೇರೆಯವ್ರದ್ದು ದುಡ್ಡು ತೊಗೊಂಡು ಬದುಕೋದು ನನಗೇನು ಬೇಕಾಗಿಲ್ಲ ಅಂಥೇಳಿ ಹೇಳ್ತಾನೆ. ಹೌದು ಯಾವಾಗ ಸಿಗುತ್ತೆ ಅಂಥೇಳಿ ಹೇಳ್ತಾನೆ. ನೋಡಪ್ಪ ಈ ಪೆಂಗೆ ಹೆಂಗೆ ಮಾತಾಡ್ತಾನೆ, ಇವನು ಮಾತ್ರ ಹೋಗಿ ಕಳೆದ್ಕೊಂಡು ಬರಬೇಕು, ನಾವು ಅದನ್ನೆಲ್ಲ ಹುಡ್ಕೊಂಡು ಬರಬೇಕು ಅಂಥೇಳಿ ಹೀಗೆ ವಾದ ಮಾಡ್ತಾ ಇರ್ತಾರೆ. ಹಾಗೆ ನಿಮ್ಮ ಶಾಂತಿ ಬಿಟ್ಟು ಮೀನನ್ಗೆ ಹೇಳ್ತಾಳೆ, ಇದೇ ನೆಪ ಮಾಡಿಕೊಂಡು ರೋಡ್ ರೋಡ್ ಅಲಿಬೇಡ, ಇನ್ನೂ ಇಷ್ಟೊತ್ತಾದರೂ ಅಡುಗೆ ಮಾಡಿಲ್ಲಲ್ಲ ಕಣೆ, ನಮ್ಗೆ ಹೊಟ್ಟೆ ಹಸಿವಾಗಿದೆ ಅಲ್ವಾ ಅಂತ ಹೇಳ್ತಾಳೆ. ಅತ್ತೆ ನಾವು ಊಟ ಮಾಡ್ಕೊಂಡು ಬಂದಿದ್ದೀವಿ ಅಂಥೇಳಿ ಹೇಳ್ತಾಳೆ. ಹಾಗಾದರೆ ನಮಗೆ ಅಂತ ಹೇಳ್ತಾಳೆ. ಮಾವನಿಗೂ ನಿಮಗೂ ಕೂಡ ಅಡುಗೆ ತ ಊಟ ತಂದಿದ್ದೀವಿ ಅತ್ತೆ ಅಂತ ಹೇಳ್ತಾಳೆ. ಆಗ ಮನೋಜ ಮತ್ತು ನಮಗೆ ನಾವು ಹಸ್ಕೊಂಡೇ ಇರಬೇಕಾ ಅಂಥೇಳಿ ಕೇಳ್ತಾನೆ. ಆಗ ಸೂರ್ಯ, ಪಕ್ಕದಲ್ಲಿ ನಿಂತಿಲ್ವಾ ಪೌಡ್ರು, ಅವಳ ಕೈಲಿ ಮಾಡಿಸ್ಕೊಂಡು ತಿನ್ನು, ಇಲ್ಲಾಂದರೆ ತಗೊಂಬಂದು ತಿನ್ನು ಅಂಥೇಳಿ ಹೇಳ್ತಾನೆ. ಆಗ ರಂಗನಾಥ್ ಅವರು, ಎಲ್ರಿಗೂ ತರಬೇಕಿತ್ತಲ್ಲಪ್ಪ ಅಂತ ಹೇಳ್ತಾನೆ. ಹೋಗಪ್ಪ, ಇವರು ಊಟ ಕೊಟ್ಟವ್ರಿಗೆ ಹೆಂಗೆಂಗೋ ಮಾತಾಡ್ತಾರೆ, ಮೊನ್ನೆ ಶೋರೂಮ್ನಲ್ಲಿ ಹಸುವಿಂದ ಇದ್ನ ಅಂಥೇಳಿ ಊಟ ತೊಗೊಂಡೋಗಿ ಕೊಟ್ಟರೆ ತಿನ್ನೋ ಮಟ್ಟ ತಿಂದು ಎಲ್ಲ ನನಗೆ ಬೈತಾರೆ. ಹಾಗೆ ರೋಹಿಣಿ ಕೂಡ ಮೀನಾ ಹೋಗಿ ಊಟ ತೊಗೊಂಡೋಗಿ ಕೊಟ್ಟನಿ ಅಂದರೆ ತಿನ್ನೋತನ ತಿಂದು ಎಲ್ಲ ಮಾತಾಡ್ತಾರಪ್ಪ, ಈ ಗಂಡ ಹೆಂಡ್ತಿ ಇಬ್ಬರು ಕೇಡಿಗಳಪ್ಪ, ಸರಿ ಇಲ್ಲ ಇವರು, ಅದಕ್ಕೆ ಇವ್ರಿಗೆ ತೊಗೊಂಬಂದಿಲ್ಲ ಅಂತ ಹೇಳ್ತಾನೆ. ಅಲ್ಲಿಗೆ ರವಿ ಮತ್ತು ಶ್ರುತಿ ಇಬ್ಬರು ಬರ್ತಾರೆ. ಆಗ ಮನೋಜ ನಮಗೂ ತಂದಿಲ್ಲ, ಮತ್ತು ರವಿ ಶ್ರುತಿ ಅವ್ರಿಗೇನು ಮಾಡ್ತಾರೆ ಅಂತೇಳಿ ಶಾಂತಿ ಕೇಳ್ತಾಳೆ. ಅವ್ರಿಗಾದ್ರೂ ಬೇಕಲ್ಲ ಅಡುಗೆ ಮಾಡು ಹೋಗಿ ಅಂತೇಳಿ. ಆವಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಅತ್ತೆ ನಾವು ಬರ್ತಾನೆ ಪಿಜ್ಜಾ ತೊಗೊಂಡು ಬಂದಿದ್ದೀವಿ ಅಂತ ಹೇಳ್ತಾಳೆ. ಆವಾಗ ಇವಳೊಬ್ಳು ಫ್ರಿಜ್ಜಾ ಬರ್ಗರ್ ಅಂತೇಳಿ ಅನ್ಕೊಂಡು ಕುಂತಿರ್ತಾಳೆ ಅಂತ. ಏನತ್ತೆ ಅಂತ ಕೇಳ್ತಾಳೆ ಶ್ರುತಿ. ಏನಿಲ್ಲ ಅಂತ ಹೇಳ್ತಾಳೆ. ಹಾಗಾದ್ರೆ ಈಗ ಮನೋಜ ಏನಾದರೂ ಅಡುಗೆ ಮಾಡು ಅಂತ ಹೇಳು ಅಂತ ಮೀನನ್ಗೆ ಅಂದೆ. ಯಾಕೆ ಮೀನಾ ಮಾಡಿದ್ದೆ ಗಂಟ್ಲಲ್ಲಿ ಇಳಿಯೋದಾ ನಿನಗೆ, ಪೌಡ್ರ್ ಮಾಡಿದ್ದು ಇಳಿಯೋದಿಲ್ವಾ, ಪಕ್ಕದಲ್ಲಿ ನಿಂತಿದ್ದಾರಲ್ಲ ಹೋಗಿ ಹಾಕ್ಸ್ಕೊ ಅಂತ ಹೇಳ್ತಾಳೆ. ಮನೋಜ ಅವ್ರ ಅಮ್ಮಂಗೆ ಹೇಳ್ತಾನೆ, ಅಮ್ಮ ಮೀನಿಗೆ ದೋಸೆ ಆದರೂ ಹಾಕ್ಕೊಡು ಅಂತ ಹೇಳಮ್ಮ ಅಂತೇಳಿ. ಯಾಕೆ ಗಂಟ್ಲಲ್ಲಿ ಇಳಿಯಲ್ವಾ ನಿನ್ನ ಹೆಂಡ್ತಿ ಹಾಕ್ಕೊಟ್ಟಿದ್ದು, ಹೋಗಿ ಪೌಡ್ರ್ ಹತ್ರನೇ ಹಾಕ್ಸ್ಕೊಂಡು ತಿನ್ನು ದೋಸೆನ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ. ಪೌಡ್ರು ಅಡುಗೆ ಮನೆಗೆ ಹೋಗ್ತಾಳೆ. ಹಾಗೆ ಮತ್ತೆ ಮೀ ಪೌಡ್ರ್ ಪೌಡ್ರನ್ನು ಕರೆದು ಶಾಂತಿ ನೋಡು, ದುಡ್ಡು ಕೊಡೋವರೆಗೂ ನಮಗೆ ಮರ್ಯಾದೆ ಸಿಗಂಗಿಲ್ಲ, ಆದಷ್ಟು ಬೇಗ ಅದಕ್ಕೆ ವ್ಯವಸ್ಥೆ ಮಾಡು ಅಂಥೇಳಿ ಹೇಳ್ತಾಳೆ. ದೋಸೆ ಹಾಕೋದಕ್ಕೆ ಹೋಗ್ತಾ ಇರ್ತಾಳೆ. ಅವಳಿಗೆ ದೋಸೆ ಹಾಕೋದಕ್ಕೆ ಬರೋದಿಲ್ಲ ರೋಹಿಣಿಗೆ. ಅಲ್ಲಿಗೆ ಶ್ರುತಿಯವರು ಹೋಗಿ ನನಗೊಂದು ಸ್ವಲ್ಪ ಟೀ ಮಾಡಿಕೊಡಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ನಾನಾ ಅಂತ, ಹಾಂ ನೀವೇ ಹೇಗಿದ್ರು ಒಲೆ ಮುಂದೆ ನಿಂತಿದ್ದೀರಲ್ಲ, ಹಾಗೆ ಸ್ವಲ್ಪ ಟೀ ಮಾಡಿಕೊಡಿ, ಅದು ಮೀನಾ ಅವ್ರು ಮಾಡೋ ಥರನೇ ಮಾಡಿಕೊಡಿ ಅಂತ. ಹಾಗಾದರೆ ಆ ರೀತಿ ನನಗೆ ಮಾಡೋದಕ್ಕೆ ಬರಲ್ಲ, ಮೀನಾ ಅವ್ರಿಗೆ ಹೇಳಿ ಮಾಡಿಸ್ಕೊಂಡು ಕುಡೀರಿ ಅಂತ ಹೇಳ್ತಾಳೆ. ಇಲ್ಲ ನನಗೆ ಅದೇ ರೀ ನೀವೇ ನಿಂತಿದ್ದೀರಲ್ಲ ನೀವೇ ಮಾಡಿಕೊಡಿ ಅಂಥೇಳಿ ಹೇಳ್ತಾಳೆ. ದೋಸೆ ಹಾಕ್ತಾ ಇರ್ತಾಳೆ, ಆದರೆ ಅದು ತಿರುವು ಹಾಕೋದಕ್ಕೆ ಬರೋದಿಲ್ಲ. ಅದನ್ನು ನೋಡಿ ಶ್ರುತಿ ನಗ್ತಾನೆ ಇರ್ತಾಳೆ. ಆಗ ಅಲ್ಲಿಗೆ ಮೀನಾ ಬರ್ತಾಳೆ. ಏನು ಮಾಡ್ತಾಯಿದ್ದೀರಾ ರೋಹಿಣಿಯವರೇ? ದೋಸೆ ಹಾಕ್ತಾಯಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇದು ದೋಸೆ ಏನೋ ಹಾಕ್ತಾಯಿದ್ದಾರೆ, ಆದರೆ ತಿರುವು ಹಾಕೋದ್ರಲ್ಲಿ ಬರ್ತಾ ಇಲ್ಲ ಅಂತೇಳಿ ಶ್ರುತಿ ನಗ್ತಾ ಇರ್ತಾಳೆ. ಮೊದಲಿಗೆ ಹಂಚಿಗೆ ಎಣ್ಣೆ ಮತ್ತು ಈರುಳ್ಳಿ ಯಂತ್ರ ಮಸಾಲೆ ಎಲ್ಲ ಮಾಡಿದ್ರಾ ಅಂತ ಹೇಳ್ತಾಳೆ. ಇಲ್ಲ ಆ ರೀತಿ ಮಾಡಲ್ಲ, ಅದಕ್ಕೆ ದೋಸೆ ಬರ್ತಾ ಇಲ್ಲ ಅಂತೇಳಿ ಸೈಡಿಗೆ ಬನ್ನಿ ಅಂತೇಳಿ ರೆಡಿ ತವಾನ ರೆಡಿ ಮಾಡಿಕೊಟ್ಟು ದೋಸೆ ಹಾಕಿ ಇವಾಗ ಬರುತ್ತೆ ಅಂತೇಳಿ ಹಾಕ್ಬಿಟ್ಟು ಮನೋಜನ್ಗೆ ಮತ್ತು ಅವ್ರ ಅತ್ತೆಗೆ ಹಾಕ್ಕೊಡ್ತಾಳೆ. ಚಟ್ನಿ ಏನು ಇಷ್ಟು ಖಾರ ಆಗಿದೆ ಮತ್ತು ದೋಸೆ ಕೂಡ ಬೆಂದಿಲ್ಲ ಕಣೋ ಇದು ಅಂಥೇಳಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ಆಗ ಮೀನಾ, ರೋಹಿಣಿ ಅವರೇ ನಿಮ್ಗೊಂದು ಮಾತು ಕೇಳಲಾ ಅಂತಾಳೆ. ಆಯಿತು ಕೇಳಿ, ಏನಾದ್ರು ಏನದು ನಿಮಗೂ ಏನಾದರೂ ಮಾಡಿಕೊಡ್ಬೇಕಂತ. ಅದಲ್ಲ, ನೀವು ಯಾಕೆ ಕಾಗೆ ಸುಬ್ಬನ ಹತ್ರ ಯಾಕೆ ಸಾಲ ತೊಗೊಂಡಿದ್ದೀರಾ ಅಂಥೇಳಿ ಕೇಳ್ತಾಳೆ. ಆಗ ರೋಹಿಣಿಗೆ ತುಂಬ ಶಾಕ್ ಆಗುತ್ತೆ. ಇದೆಲ್ಲ ನಿಮಗೆ ಗೊತ್ತಾಯಿತು ಅಂತ. ಇಲ್ಲ ನಮ್ಮ ತಮ್ಮ ಅಲ್ಲೇ ಅಲ್ವಾ ಕೆಲಸ ಮಾಡ್ತಿರೋದು, ಹಾಗಾಗಿ ಗೊತ್ತಾಯಿತು ಅಂತ ಹೇಳ್ತಾಳೆ. ಇಲ್ಲ ಅವನು ಸರಿ ಇಲ್ಲ, ರೌಡಿ ಇದ್ದಾನೆ ಭಾಳ, ನಮ್ಮ ತಮ್ಮನಿಗೆ ಹೆಂಗೆ ಮಾಡಿದ್ದಾನೆ ಅಂತ ಗೊತ್ತಲ್ವಾ, ಅದಕ್ಕೆ ನೀವು ಅವ್ರ ಹತ್ರ ಸಾಲ ತೊಗೋಬೇಡಿ ಅಂತ ಹೇಳಿಬಿಟ್ಟು ಹೋಗ್ತಾಳೆ ಅಲ್ಲಿಂತ್ರ. ಈ ಕಡೆ ಸೂರ್ಯ ಕೂಡ ರವಿಗೆ ಹೋಗಿ ಹೇಳ್ತಾನೆ, ಈ ಪೌಡ್ರು ಆ ಪ ಕಾಗೆ ಸುಬ್ಬನ ಹತ್ರ ಸಾಲ ತೊಗೊಂಡಿದ್ದಾಳಂತೆ ಕಣೋ ಅಂಥೇಳಿ. ಅವನು ಹೌದಾ, ಅದಕ್ಕೆ ಈ ರೀತಿ ಮಾಡ್ತಾರಂತ ನಾನು ಅಂದ್ಕೊಂಡಿದ್ದಿಲ್ಲ ಅಂತ ಹೇಳಿಬಿಟ್ಟು ಅವನು ಮನೋಜನಿಗೆ ಹೋಗಿ ಹೇಳ್ತಾನೆ. ಅವ್ನು ಮನೋಜ, ಈ ನಿನಗೆಲ್ಲ ಯಾರು ಹೇಳಿದ್ರು ಅಂತೇಳಿ ಸೂರ್ಯ ಹೇಳಿದ್ದು, ಅವ್ನು ಹೇಳಿದ್ದೆಲ್ಲ ನಂಬೋಕೆ ಹೋಗಬೇಡ ನೀನು ಅಂಥೇಳಿ ಹೇಳ್ತಾನೆ ಅಂತ ಹೇಳ್ತಾನೆ. ಆಗ ಇಬ್ಬರು ಬರ್ತಾರೆ. ಹಾಗೆ ಮನೋಜ ಮತ್ತು ರೋಹಿಣಿ ಇಬ್ಬರು ಡಿಕ್ಕಿ ಹೊಡಿತಾರೆ. ಏನೋ ನೀನು ನೋಡ್ಕೊಂಡು ಬರೋಕ್ಕಾಗಲ್ವಾ ಅಂತ ಹೇಳ್ತಿರ್ತಾನೆ. ಈ ಕಡೆ ನನಗೂ ತೆ ಸೂರ್ಯ ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬಿಟ್ಟ ಅಂಥೇಳಿ ಮನೋಜ ಹೇಳ್ತಾನೆ. ರೋಹಿಣಿ ಕೂಡ ಮೀನಾ ಕೂಡ ನಾನು ಏನೇನೋ ಹೇಳಿ ನನ್ನ ತಲೆ ಕೆಡಿಸಿದಾಳೆ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ.